ನಮಸ್ಕಾರ ವೀಕ್ಷಕರೇ, ಎಪ್ಪತ್ತೇಳನೇ ವಾರ್ಡಿನ ಇಬ್ರಾಹಿಂಪುರ್ ಮತ್ತು ಎಪ್ಪತ್ತೊಂಬತ್ತನೇ ವಾರ್ಡ್ನ ಎಸ್ ಎಂ ಕೃಷ್ಣಾನಗರದ ನಡುವೆ ಇರುವ ನಾಲಾ ಬ್ರಿಡ್ಜ್ ಸಂಪೂರ್ಣವಾಗಿ ಕುಸಿದು ಬಿದ್ದಿರುವುದು. ಈ ಕಾರಣದಿಂದಾಗಿ ಈ ಭಾಗದಲ್ಲಿ ಈಗಾಗಲೇ ಮೂರರಿಂದ ನಾಲ್ಕು ಅಪಘಾತಗಳು ಸಂಭವಿಸಿವೆ. ಸಾರ್ವಜನಿಕರ ಸುರಕ್ಷತೆಗೆ ಇದು ಭಾರೀ ಅಪಾಯವುಂಟು ಮಾಡುತ್ತಿದೆ. ಈ ಸಂಬಂಧವಾಗಿ ಎಸ್ ಡಿ ಪಿ ಐ ಕಾರ್ಯಕರ್ತರ ವತಿಯಿಂದ ಅಧಿಕಾರಿಗಳಿಗೆ ದೂರು ಸಲ್ಲಿಸಲಾಗಿದೆ. ದೂರು ಸಂಖ್ಯೆ four two eight four six. ಆದರೆ ಇನ್ನೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಯಾವುದೇ ಅನಾಹುತ ಸಂಭವಿಸದಂತೆ ಕ್ಷಣ ಈ ಬ್ರಿಡ್ಜ್ ಪುನಃ ನಿರ್ಮಾಣಗೊಳಿಸುವಂತೆ ನಾವು ಮನವಿ ಸಲ್ಲಿಸುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಈ ಕಾಮಗಾರಿ ಶೀಘ್ರದಲ್ಲಿ ಆರಂಭವಾಗಲಿದೆ. ನಾವು ಲೋಕಾಯುಕ್ತರಿಗೆ ದೂರು ನೀಡಬೇಕಾಗುತ್ತದೆ ಎಂಬುದು ಸ್ಪಷ್ಟನೆ ನೀಡಿದ್ದಾರೆ. ಹಾಗಾದರೆ ನಾಲಾ ಬ್ರಿಡ್ಜ್ ಪುನರ್ನಿರ್ಮಾಣದ ಬಗ್ಗೆ ವಲಯ ಕಚೇರಿ ಹತ್ತು ಆಯುಕ್ತರು ಕಣ್ಣು ತೆರೆಯುತ್ತಾರಾ, ಕೆಲಸ ಸ್ಟಾರ್ಟ್ ಆಗುತ್ತಾ ಎಂದು ಕಾದು ನೋಡಬೇಕಾಗಿದೆ. Nation News Hubballi.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.